ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶನ್. ಇವತ್ತು ನಾವ್ ಎಲ್ಲಿ ಬಂದಿದ್ದೀವಪ್ಪ ಅನ್ನೋಕ್ಕಿಂತ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಕನ್ನಡಿಗ ಕನ್ನಡಿಗ ನಾನು ಎನ್ನಲೆನಗೆ ಅದುರ ಇಂಗ್ಲಿಷ್.
ಇವತ್ತು ನಾವು ಬಂದಿರೋದು ಶ್ರೀ ಗಣೇಶ್ ಸಾಗರ್ ಶುದ್ಧ ಸಸ್ಯಾಹಾರಿಗೆ ಬಂದಿದ್ದೀವಿ. ಬೆಳಗ್ಗೆ ಟಿಫನ್ ತಿನ್ನಕ್ಕೆ ಒಳ್ಳೆ ಜಾಗ ಅನ್ಬಿಟ್ಟು ಹುಡ್ಕೊಂಡ್ ಬಂದಿದ್ದೀವಿ. ಈ ಹೋಟ್ಲು ಬಂದು ತೆಗ್ದಿರೋದು 2006, 18 ವರ್ಷದ ಇತಿಹಾಸ ಇದೆ ಈ ಹೋಟ್ಲಿಗೆ. ಬನ್ನಿ ಓಡೋಗಿ ಟ್ರೈ ಮಾಡೋಣ, ಏನೇನಿದೆ, ಪ್ರೈಸ್ ಹೆಂಗಿದೆ, ಕ್ವಾಂಟಿಟಿ ಹೆಂಗಿದೆ, ಎಲ್ಲ ಓನರ್ ಹತ್ರ ಕೇಳೋಣ ಬನ್ನಿ.
ಆಹಾ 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 ಆಹಾ
ನಾವು ಗಣೇಶ್ ಸಾಗರ್ ಫಸ್ಟ್ ಬಂದು ನಾವು ತಗೊಂಡಿರೋದು ಮಸಾಲೆ ದೋಸೆ ತಗೊಂಡಿದ್ದೀವಿ ಗುರು. ಒಂಥರ ಯಾವ ತರ ಇದೆ ಅಂದ್ರೆ ಬರೀ ನೀವೇ ನೋಡ್ಬೋದಲ್ಲ, ಗೋಲ್ಡ್ ಟೆಸ್ಟರ್ ಇದೆ. ಸುಮ್ನೆ ನೋಡೋ ಬದಲು ತಿನ್ಬಿಟ್ಟು ಟೇಸ್ಟ್ ಹೆಂಗಿದೆ ನೋಡೋಣ ಬನ್ನಿ. ಸೆಂಟರ್ ಕೈ ಹಾಕಿ ಆಲೂಗೆಡ್ಡೆ ಸಿಗುತ್ತೆ. ಆಲೂಗೆಡ್ಡೆ ನಿಂಗೆ ತಗೊಂಡು ಮೊದಲು ಚಟ್ನಿ ಜೊತೆ ಡಿಪ್ ಮಾಡ್ತೀನಿ ನಾನು. ಆ ಗರಿ ಗರಿ ಏನಂತಲ್ಲ ಅದು, ಮತ್ತೆ ನೀವು ಚಟ್ನಿ ಜೊತೆ ತಿಂತೀರೇನೆ ಏನೋ ಒಂಥರ ತುಂಬಾ ಚೆನ್ನಾಗಿದೆ. ತುಂಬಾ ಹಳೆಯ ಹೋಟ್ಲು, 18 ವರ್ಷದ ಹೋಟ್ಲು ಅಂತ. ನಾನ್ ಚಿಕ್ಕ ವಯಸ್ಸೆಲ್ಲ ಇಲ್ಲಿ ಬಂದು ಟೇಸ್ಟ್ ಮಾಡಿದ್ದೆ, ಅದಕ್ಕೆ ನಿಮ್ಗೂ ತೋರ್ಸೋಣ ಅಂತ ಬಂದಿದ್ದೀನಿ. ಬನ್ನಿ ಸಾಂಬಾರ್ ಜೊತೆ ಡಿಪ್ ಮಾಡಿ ಇನ್ನೊಂದು ತಿನ್ನೋಣ. ತುಂಬಾ ತುಂಬಾ ಚೆನ್ನಾಗಿದೆ ಗುರು, ಎಕ್ಸ್ಟ್ರೀಮ್ ಲೆವೆಲ್ ಇದು. ಆಕ್ಚುಲಿ ದೋಸೆ ನೋಡಕ್ ಇದಾಗ್ಬಿಡ್ಬೇಕು, ಎಲ್ಲೂ ಜಾಸ್ತಿ ಆಗಿ ರೋಸ್ಟ್ ಆಗಿಲ್ಲ, ಕಮ್ಮಿ ರೋಸ್ಟ್ ಕೂಡ ಆಗಿಲ್ಲ. ಕ್ರಿಸ್ಪಿ ನೋಡ್ರಿ, ಮುರ್ದಿದ ತಕ್ಷಣ ಹಂಗೆ ಬರುತ್ತೆ, ಮೆತ್ತಗೂ ಆಗಿಲ್ಲ, ತುಂಬಾ ಚೆನ್ನಾಗಿದೆ. ಈಗ ಲಾಸ್ಟ್ ಬೈಟ್ ತಗೊಂಡು ಚಟ್ನಿ ಮತ್ತೆ ಸಾಂಬಾರ್ ಜೊತೆ ಎರಡು ಜೊತೆ ಹಚ್ಕೊಂಡು ನೆಕ್ಸ್ಟ್ ಐಟಮ್ ಹೋಗೋಣ. ಈಗ ನಾವು ನೆಕ್ಸ್ಟ್ ಬಂದು ಖಾರ ಪೊಂಗಲ್ ತಗೊಂಡಿದೀವಿ. ಬನ್ನಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ಟೇಸ್ಟ್ ಮಾಡ್ಕೊಳ್ಳೋಣ.
ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನಿಮ್ಗೆ ಅಷ್ಟು ಖಾರನೂ ಅನ್ಸಲ್ಲ, ಅಷ್ಟು ಮೈಲ್ಡ್ ಆಗಿರುತ್ತೆ. ಅಂದ್ರೆ ಆ ಮೆಣಸಿನ್ಕಾಯಿ ಜೊತೆ ತಿಂದ್ರೆ ಖಾರ ಅನ್ಸ್ಬೋದೇನೋ. ನನ್ ಖಾರ ಅಷ್ಟೊಂದು ಇಷ್ಟನೂ ಆಗಲ್ಲ, ಸ್ವೀಟ್ ಅಂದ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ಬನ್ನಿ, ನೆಕ್ಸ್ಟ್ ಮೊಸರು ಬಜ್ಜಿ ಕೊಟ್ಟಿದ್ದಾರೆ, ಸ್ವಲ್ಪ ಹಾಕೊಂಡು ಟ್ರೈ ಮಾಡೋಣ ಮೊಸರು ಬಜ್ಜಿ ಜೊತೆ. ಮೊಸರು ಬಜ್ಜಿ ಜೊತೆ ನಾನು ಯಾವತ್ತು ಅಂದ್ರೆ ಯಾವತ್ತೂ ಟ್ರೈ ಮಾಡಿರ್ಲಿಲ್ಲ. ತುಂಬಾನೇ ಮೊಸರು ಬಜ್ಜಿ ಜೊತೆ ಡಾಮಿನೇಟ್ ಮಾಡ್ತಿದೆ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಚಟ್ನಿ ಒಂಚೂರು ಹಾಕೋಣ. ಚಟ್ನಿ ಬೆಸ್ಟಾ ಮೊಸರು ಬಜ್ಜಿ ಬೆಸ್ಟಾ ತಿನ್ಬಿಟ್ಟು ನೋಡೋಣ. ಮೊಸರು ಬಜ್ಜಿನ ಬೆಸ್ಟ್ ಗುರು, ತುಂಬಾ ಚೆನ್ನಾಗಿದೆ ಮೊಸರು ಬಜ್ಜಿ ಜೊತೆ. ಇದಾದ್ಮೇಲೆ ಇದೊಂದು ಲಾಸ್ಟ್ ಬೈಟ್ ತಗೊಂಡು ನೆಕ್ಸ್ಟ್ ಐಟಮ್ ಬನ್ನಿ. ಈಗ ನಾವು ನೆಕ್ಸ್ಟ್ ಬಂದು ಸಿಂಗಲ್ ಚಿಕ್ಕ ಪುಡಿ ಇಡ್ಲಿ ಮತ್ತೆ ದೊಡ್ಡದು ವಡೆ ತಗೊಂಡಿದ್ದು ತೂತುವಡೆ. ಬನ್ನಿ, ಸುಮ್ನೆ ಟೈಮ್ ವೇಸ್ಟ್ ಮಾಡೋಣ. ಬಿಸಿ ಬಿಸಿ ಇದೆ ಗುರು, ಹೊಗೆ ಹೋಗ್ತಾ ಇರೋದು. ಹತ್ರ ಬನ್ನಿ, ನಿಮ್ಗೂ ಕಾಣಿಸುತ್ತೆ ನೋಡಿ, ಹೊಗೆ ಈಗ ಹೋಗ್ತಾ ಇದೆ. ಬನ್ನಿ, ಡಿಪ್ ಮಾಡ್ಬಿಟ್ಟು ಸಾಂಬಾರು ಮತ್ತೆ ಚಟ್ನಿ ಜೊತೆ ತಿನ್ಬಿಡೋಣ. ರವೆ ಇಡ್ಲಿ ತುಂಬಾ ಚೆನ್ನಾಗಿದೆ ಮಾತ್ರ. ಆಮೇಲೆ ವಡೆನೂ ಅಷ್ಟೇ ಸೈಜಬಲ್, ತುಂಬಾ ಚೆನ್ನಾಗಿದೆ. ನಂಗೆ ವಡೆ ಸಾಂಬಾರ್ ಜೊತೆ ಅದು ಇಷ್ಟ ಆಗಲ್ಲ, ಚಟ್ನಿ ಸೂಪರ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ಮಾತ್ರ. ಇನ್ನೊಂದ್ ಬೈಟ್ ತಗೊಂಡು ಇನ್ನೇನ್ ಮಾತಾಡಕ್ಕಾಗುತ್ತೆ ಗುರು ಇಡ್ಲಿ ಮತ್ತೆ ತೂತೊಡೆ ಬಗ್ಗೆ. ವಡೆ ಮಾತ್ರ ಮಸ್ಟ್ ಟ್ರೈ. ಗಣೇಶ್ ಸಾಗರ್ ಬಂದ್ರೆ ವಡೆ ಮಾತ್ರ ತೂತೊಡೆ ಮಾತ್ರ ಮಿಸ್ ಮಾಡ್ಬೇಡಿ, ತಗೊಳ್ಳಿ, ಟ್ರೈ ಮಾಡಿ. ನಮ್ ಬೈಟ್ ತಗೊಂಡು ನೆಕ್ಸ್ಟ್ ಐಟಮ್ ಬನ್ನಿ. ಈಗ ನಾವು ಬಂದು ನೆಕ್ಸ್ಟ್ ಉಪ್ಪಿಟ್ಟು ಮತ್ತೆ ಕೇಸರಿ ಬಾತ್ ತಗೊಂಡಿದೀವಿ. ಲಾಸ್ಟ್ ಅಲ್ಲಿ ಇರ್ಲಿ ಅನ್ಬಿಟ್ಟು ಸಿಹಿ ಮತ್ತು ಖಾರ ತರಿಸಿದೀವಿ ಗುರು. ಬನ್ನಿ, ಉಪ್ಪಿಟ್ಟು ತಿನ್ನೋಣ. ಅಂತ ಅಂತ ಖಾರ ಅಂತ ಏನೇ ಇಲ್ಲ, ಖಾರನೇ ಇಲ್ಲ ಆಕ್ಚುಲಿ ಹೇಳ್ಬೇಕು ಅಂದ್ರೆ. ಸಾರಿ ಸಾರಿ, ಕೇಸರಿ ಬಾತ್ ಅಂತ ಟ್ರೈ ಮಾಡ್ಬಿಡೋಣ. ಕೇಸರಿ ಬಾತ್ ತುಪ್ಪ ರಬ್ಬರ್ ಟಚ್ ಆಗ್ತಾ ಇದೆ. ಬನ್ನಿ, ಉಪ್ಪಿಟ್ಟು ಜೊತೆ ಸ್ವಲ್ಪ ಚಟ್ನಿ, ಉಪ್ಪಿಟ್ಟು ಚಟ್ನಿ ಒಳ್ಳೆ ಕಾಂಬಿನೇಷನ್ ಇದೆ. ಆಕ್ಚುಲಿ ನಮ್ಮ ಮನೇಲಿ ತಿನ್ಬೇಕಾದ್ರೆ ಹೇಳ್ಬೇಕು ಅಂದ್ರೆ ನೈಟ್ ಮೇಕರ್ ವೆಜ್ ಸಾಂಬಾರು ಇಲ್ಲ ಚಿಕನ್ ಸಾಂಬಾರು ಏನೇ ಉಳ್ದಿರ್ಲಿ, ಉಪ್ಪಿಟ್ಟು ಮಾಡೋದೇ ಫಿಕ್ಸು. ಮೊಸರು, ಬಸಾರು, ಹುಳಿ ಸಾರು, ಚಿಲ್ಲಿ ಚಿಕನ್ ಸಾರು, ಮಟನ್ ಸಾರು, ಆಲ್ಮೋಸ್ಟ್ ಏನೇನ್ ಜೊತೆ ಮಿಕ್ಸ್ ಮಾಡ್ಬಾರ್ದು ಎಲ್ಲ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ಕೊಂಡ್ಬಿಟ್ಟಿದೀನಿ ನಾನು. ಚಟ್ನಿ ಜೊತೆ ನನ್ಗೆ ಆಲ್ಮೋಸ್ಟ್ ಇಷ್ಟ ಅಂದ್ರೆ ಮೊಸರು ಜೊತೆ ಇಷ್ಟ ಆಗುತ್ತೆ ನನ್ಗೆ. ಸೀರಿಯಸ್ ಆಗಿ ಮೊಸರು ತುಂಬಾ ಮೈಲ್ಡ್ ಕಾಂಬಿನೇಷನ್ ಕೊಡುತ್ತೆ.
ಕೇಸರಿ ಬಾತ್ ಮೈಲ್ಡ್ ಆಗಿದೆ. ಅದ್ರ ಸ್ವೀಟ್ ಸ್ವೀಟ್ ಇಲ್ಲ, ಅದ ಜಾಸ್ತಿ ಕಮ್ಮಿ ಕಮ್ಮಿಗೂ ಇಲ್ಲ, ಕರೆಕ್ಟ್ ಹಾಕಿದ್ದಾರೆ ಮಾತ್ರ. ಇದಾದ್ಮೇಲೆ ಲಾಸ್ಟ್ ಡಿಶ್ಗೆ ಹೋಗೋಣ ಬನ್ನಿ. ಇವಾಗ ನಾವು ನೆಕ್ಸ್ಟ್ ಲಾಸ್ಟ್ ನೆಕ್ಸ್ಟ್ ತಗೊಂತಾ ಇರೋದಂದ್ರೆ ಕಾಫಿ. ಇಲ್ಲಿ ಗಣೇಶ್ ಸಾಗರ್ ಆಕ್ಚುಲಿ ಕಾಫಿ ತುಂಬಾ ಚೆನ್ನಾಗಿರುತ್ತೆ, ಮೈಲ್ಡ್ ಆಗಿರುತ್ತೆ. ವೆರಿ ಸ್ಟ್ರಾಂಗ್ ಆಗಿ ಮಾಡ್ತಿದೀವಿ ಮಾತ್ರ ಕಾಫಿನ. ಈ ನಿದ್ದೆ ಮಪ್ರದಲ್ಲಿ ಇರ್ತಾರಲ್ಲ, ಅವ್ರು ಕುಡ್ಸ್ಬೇಕು ಕಾಫಿಗಳನ್ನ, ರಪ್ಪನಾಗಿ ಎದ್ದು ಬಿಡ್ತಾರೆ. ಇದಾದ್ಮೇಲೆ ಈ ಅಂಗಡಿ ಮಾಲೀಕರನ್ನ ಮಾತಾಡ್ಸಿ ಈ ವಿಡಿಯೋಕ್ಕೊಂದು ಇದು ಪೊಲೀಸ್ ಶಾಪ್ ಇಡೋಣ ಬನ್ನಿ. ಈಗ ನಾವು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಈ ಗಣೇಶ್ ಸಾಗರ್ ಮಾಲೀಕರನ್ನ ಮಾತಾಡ್ಸಕ್ ಬಂದಿದ್ದೀವಿ. ಬನ್ನಿ ಮಾತಾಡ್ಸೋಣ, ಏನಂತಾರೆ ನೋಡೋಣ ಬನ್ನಿ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಬಾಬು ಅಂತ.
ಬಾಬು ಅಂತ. ಸರ್, ಈ ಅಂಗಡಿ ಇಡಕ್ಕೆ ನಿಮ್ಗೆ ಯಾರು ಸ್ಫೂರ್ತಿ ಮತ್ತೆ ಇಲ್ಲೇ ಇಡ್ಬೇಕು ಅಂತ ನಿಮ್ಗೆ ಯಾವ ತರ ಅನ್ಸುತ್ತೆ ನಮ್ಗೆ ತಿಳಿಸ್ಕೊಡ್ತೀರಾ?
ಈ ಏರಿಯಾ ಅಂದ್ರೆ ನಮ್ಮ ಸಡಗರು ಒಬ್ರು ಇದಾರೆ, ಅವರಿಂದ ಏನ್ ಮಾಡಿದ್ವಿ, ನಾನು ತುಂಬಾ ಕಷ್ಟದಲ್ಲಿ ಇದ್ದೆ ಅವಾಗ, ನಮ್ಗೆ ಅವ್ರು ಹೆಲ್ಪ್ ಮಾಡಿದ್ರು. ಚಿಕ್ಕದಾಗಿ ಒಂದು ತಗೊಂಡ್ವಿ, ಅದೇ ಹೋಗ್ತಾ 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 ಇಷ್ಟು ದೊಡ್ಡ ಮಾಡ್ಕೊಂಡಿದೀವಿ.
ಎಷ್ಟು ವರ್ಷ ಆಯ್ತು ಸರ್?
ಇದು ಒಂದು 17ರಿಂದ 18 ವರ್ಷ ಆಯ್ತು.
8 ವರ್ಷ ಆಯ್ತು.
18 ವರ್ಷ ಆಯ್ತು ನಡೀತಾ ಇದೆ.
ಆದ್ಮೇಲೆ ಸರ್, ಇಲ್ಲಿ ಪ್ರೈಸ್ ಬಗ್ಗೆ ತಿಳಿಸ್ಕೊಡ್ತೀರಾ ನಮ್ಗೆ? ಏನಂದ್ರೆ ಎಷ್ಟರಿಂದ ಸ್ಟಾರ್ಟ್ ಆಗಿ ಎಷ್ಟುವರೆಗೂ ಎಂಡ್ ಆಗುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೀರಾ ನಮ್ಗೆ?
ಒಂದು 25 ರೂಪಾಯಿ ಮಸಾಲೆ ದೋಸೆ ಸ್ಟಾರ್ಟ್ ಮಾಡಿದ್ವಿ ಅವಾಗ. ಇವಾಗ ಒಂದು 50 ರೂಪಾಯಲ್ಲಿ ಇದೆ.
50 ರೂಪಾಯಿ ಮೇಲೆ ನಿಮ್ಮ ಅಂಗಡಿಲಿ ಏನು ಇಲ್ವಾ?
50 ರೂಪಾಯಿ ಅಂದ್ರೆ ಇದೆಲ್ಲ ದೋಸೆ ಐಟಮ್ಸ್ 50 ರೂಪಾಯಿ ಲಾಸ್ಟ್. ದೋಸೆಗೆ ಮತ್ತೆ ಇಡ್ಲಿ ವಡೆಗೆ ಎಲ್ಲ 50 ರೂಪಾಯಿ ಒಳಗೆ ಇದೆ ಎಲ್ಲ ಐಟಮ್ಸ್. ಆಮೇಲೆ ರೈಸ್ ಬಾತ್ ಎಲ್ಲ ಒಂದು 40 ರೂಪಾಯಿ ಒಳಗೆ ಇದೀವಿ. ಅಂದ್ರೆ ಪುಟ್ ಬತ್ ಎವರೇಜ್ ಅಲ್ಲಿ ಇದೀವಿ. ಪುಟ್ ಬತ್ ಅದೇ
ಅಂದ್ರೆ ಮಿಡಲ್ ಕ್ಲಾಸ್ ಜನ ಬಂದು ತಿನ್ಲಿ ಅಂತ.
ಅದೇ ಎಲ್ಲ ಇದೀವಿ.
ಸರ್, ಆಮೇಲೆ ಈ ಅಂಗಡಿ ಲೊಕೇಶನ್ ಅಂದ್ರೆ ನಿಮ್ಮ ಹೋಟ್ಲು ಲೊಕೇಶನ್ ನಮ್ಗೆ ತಿಳಿಸ್ಕೊಡ್ತೀರಾ?
ಹಾ, ಲೊಕೇಶನ್ ತೆಗೆದುಕೊಡ್ತೀವಿ. ಇದು ಇಲ್ಲಿ 8ನೇ ಮೈಲಿಂದ ನಲಗನಹಳ್ಳಿ ಮೇನ್ ರೋಡ್, ರುಕ್ಮಿಣಿ ನಗರ, 10ನೇ ಮೇನ್, 10ನೇ 11ನೇ ಕ್ರಾಸಲ್ಲಿ ಇದ್ದೀವಿ, ಗಣೇಶ್ ಸಾಗರ್ ಹೋಟ್ಲ್ ಅಂತ. ಈ ನಾನ್ ಬರೋ ಈ ಏರಿಯಾದಲ್ಲಿ ಒಂದೇ ಹೋಟ್ಲ್ ಇದ್ದಿತ್ತು, ಇನ್ನು ಅಕ್ಕಪಕ್ಕ ಚಿಕ್ಕ ಚಿಕ್ಕದಿತ್ತು. ಇವಾಗ ಬೇಜಾನ್ ಹೋಟ್ಲ್ಗಳಾಗಿದೆ.
ನೋಡಿಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಗಣೇಶ್ ಸಾಗರ್ ಹೋಟ್ಲಿಗೆ ಬಂದು ನಿಮ್ಗೆ ಇಷ್ಟ ಆಗೋ ಫುಡ್ ನಾನು ಇವತ್ತು ಚೂಸ್ ಮಾಡ್ತೀನಿ. ಹೇಳಿದ್ರಲ್ಲ, 25 ರೂಪಾಯಿಂದ 50 ರೂಪಾಯಿ ಲಾಸ್ಟ್ ಅಂತೆ. ನೀವೇನೇ ತಗೊಳ್ಳಿ, ಏನೇ ಬಿಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ಬೆಳೆಸಿ ಅಂತ ತಿಳ್ಕೊಂತೀನಿ. ಬಾಯ್.